ವಿದ್ಯೆಯಲ್ಲಿ ಎಲ್ಲರೂ ಕಡಿಮೆ ಬರ್ಬೋದು, ಆದ್ರೆ ವ್ಯಸನ ಮುಕ್ತಿ ಇಷ್ಟ ರೀ.
ಅದೇ ಅದೇ ಮುಖ್ಯ.
ವ್ಯಸನದಿಂದ ಮುಕ್ತಿ. ಯಾಕಂದ್ರೆ ಯಾರು ಬಿಡಿ ಸೇದಂಗಿಲ್ಲ, ದಾರು ಕುಡಿದ, ಯಾಕಂದ್ರೆ ಅದು ಅಪಹಾಸ್ಯ ಆಗ್ತೈತೆ. ಯಾಕಂದ್ರೆ ಚಲುಪಾಲ ಚೆಲ್ಲಿ ಸುರೆಗುಡಿವಂತೆ ಮಧುರಾನ್ನದ ಒಲೆ ಹೊರತು ಕೊಳೆ ಮಾಂಸವನ್ನು ಭಕ್ಷಿಪಂತೆ.
ಹೌದು.
ಒಳ್ಳೆ ಹಾಲನ್ನು ಚೆಲ್ತೀರಿ, ದಾರು ಕುಡಿತೀರಿ ಅಂತ ನಿಜಗುಂಡು ಹೇಳ್ತಾರೆ. ನಾವು ಕುಡಿದು ಹಾಡೋದ್ರಿಂದ ಅದು ಸರಿಯಾಗಿ ಕಾಣಿಸಂಗಿಲ್ಲ. ಮಾತೆಯು ದರದಳು ಮಗ ಬಿಡದ ಮುನ್ನ ಸುಬಳಿವ ಪೂತಿ ಗಂಧದ ಹೇಯವನು ಸಿಡಿಲ ಸಮುದಾಯ ಆತ ಎಲ್ಲ ಹಾಡ್ಕೊತ ಬಂದಿರಿ.
ಅರ್ಥ ಮಾಡಿಕೊಂಡವನಿಗೆ ಮಾತ್ರ ಅವಾಚ್ಯ ಅಂತ ಅನ್ಸ್ತದೆ. ಅಂದ್ರೆ ಒಂದು ಅವಾಚ್ಯವಾಗಿರುವಂತ ಶಬ್ದವನ್ನು ಕೂಡ ಎಲ್ಲರಿಗೂ ಕೂಡ ಮನದಟ್ಟ ಆಗಿರಬೇಕು, ಮನಸ್ಸಿಗೆ ಗಾಯ ಆಗಿರಬಾರ್ದು, ನೋವು ಆಗಿರಬಾರ್ದು ಅನ್ನುವಂಥದ್ದನ್ನು ಪರಪುಟ್ಟನೆಂಬರು ಕೋಗಿಲೆ.
ಹೋಗಿಲ್ಲ. ನೇರವಾಗಿ ವೇದ ಉಪನಿಷತ್ತುಗಳನ್ನು ಓದಾಕ ನಾವು ಹೊಂಟಿದ್ರ ಸಮುದ್ರಕ್ಕೆ ಬಾಯಿ ಹಚ್ಚಿ ನೀರು ಕುಡಿದ್ರೆ ಉಪ್ಪು ಬರ್ತದೆ ನೀರು.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಇವತ್ತು ಒಂದು ವಿಶೇಷ ಸಂದರ್ಶನಕ್ಕಿಂತ ಇದು ಆಧ್ಯಾತ್ಮಿಕ ಚರ್ಚೆ, ಮಂಥನ ಜೊತೆಗೆ ನಾನು ಇವತ್ತು ಬಂದಿದ್ದೀನಿ.
ಯೋಗ ಪ್ರತಿಪಾದನ ಸ್ಥಳದಲ್ಲಿ ಯೋಗಚ್ಚ ವೃತ್ತಿ ನಿರೋಧ, ಯೋಗಚ್ಚ ಚಿತ್ತವೃತ್ತಿ ನಿರೋಧ ಅನ್ನೋ ಮಾತು ಬರ್ತೈತಿ ಅಲ್ಲಿ. ಅಲ್ಲಿ ತಡೆದು ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ ಪಡೆಯೋದು, ಮೋಕ್ಷವನ್ನು ಪಡೆಯೋದು ಅಂತ ಹೇಳ್ತಾರೆ.
ಕೊನೆ ಹಂತ ಮೋಕ್ಷ ಪ್ರಾಪ್ತಿ.
ಮೋಕ್ಷವನ್ನು ಪಡೆಯೋದು. ಇಲ್ಲಿ ಏನು ನಿಜಗೊಂಡು ಏನು ಮಾಡ್ಯಾರ್ರಿ, ಶಿವಕಾರುಣ್ಯ ಸ್ಥಳಕ್ಕೆ ರೀ, ಶಿವಕಾರುಣ್ಯಗೂ ಒಂದು ಕರುಣೆ ಸ್ಥಳ ಏನು ಮಾಡ್ಯಾರ, ಅದು ಶಿವನ ಕರುಣೆ ಪಡೆಯೋದು ಅಂತ ಒಂದು ಭಾಗ ಆಗ್ತದೆ. ಜೀವ ಸಂಬೋಧನ ಸ್ಥಳ ಅದು ಒಂದು ಭಾಗ. ನೀತಿ ಕ್ರಿಯಾಚಾರದಲ್ಲಿ ಮೂರು ಭಾಗ ಮಾಡ್ತಾರೆ.
ಮೂರು
ನೀತಿ, ಕ್ರಿಯೆ, ಚರ್ಯ ಅಂತ. ಯೋಗ ಪ್ರತಿಪಾದನಾ ಸ್ಥಳದಲ್ಲಿ 5 ಭಾಗ ಮಾಡ್ತಾರೆ. ಮಂತ್ರಯೋಗ, ಶಿವಯೋಗ, ಲಯಯೋಗ, ಹಠಯೋಗ, ಅಲ್ಲ ಹಠಯೋಗ, ರಾಜಯೋಗ ಅಂತ 5 ಯೋಗಗಳನ್ನು ಮಾಡ್ತಾರೆ. ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ 15 ಭಾಗ ಮಾಡ್ತಾರೆ. ಜ್ಯೋತಿ ಬೆಳಗುತ್ತೆ ಹಿಡ್ಕೊಂಡು 16 ಭಾಗ ಹೋಗ್ತಾರೆ. ಹಿಂಗೆ ಮಾಡಿ 26 ಭಾಗಗಳನ್ನ ಮಾಡಿ ಅದಕ್ಕೆ ಟೈಟಲ್ ಏನಿಟ್ಟಂದ್ರೆ ಮೋಕ್ಷದ ಪದ್ಧತಿ. ಕೈವಲ್ಯ ಪದ್ಧತಿ ಅಂದ್ರೆ ಮೋಕ್ಷದ ಪದ್ಧತಿ.
ಪದ್ಧತಿ. ಅಂದ್ರೆ ಈಗಿನ ಜನತೆಗೆ ಗೊತ್ತಿಲ್ಲ ಮೋಕ್ಷ
ಗೊತ್ತಿಲ್ಲರಿ, ಅದು ಮಹಾತ್ಮರ ಮುಖಾಂತರ ತಿಳ್ಕೊಂಡ್ರೆ ಸ್ವಲ್ಪ ಗೊತ್ತಾಗುತ್ತೆ.
ಸ್ವಲ್ಪ
ಯಾಕಂದ್ರೆ ಗುರುಮುಖದಿಂದ ಬಂದಿರತಕ್ಕಂಥ ಜ್ಞಾನಕ ಅದು ತಿಳಿಯತೈತಿ.
ಅಂದ್ರೆ ಅದು ಫೌಂಡೇಶನ್ ಅದು.
ನಾವು ಹೌದ್ರಿ, ನಾವು ಸ್ವಂತ ಏನಾದ್ರೂ ತಿಳ್ಕೊಕ್ ಪ್ರಯತ್ನ ಮಾಡ್ರೆ ಅದು ಇರೋ ಅರ್ಥ ಬೇರೆ, ನಮಗೆ ತಿಳಿದಂಗೆ ಅರ್ಥ ಆಗ್ತೈತಿ. ಅದಕ್ಕೆ ವಿಚಾರ ಸಾಗರದಲ್ಲಿ ಒಂದು ಮಾತು ಹೇಳ್ತಾರೆ, ವೇದ ಓದದೆ ಬಿನ ಗುರುಲ ಕೈ ಲಾಗೈ ಲೋನ್ ಸಮಾನ್ ಬಹಾದರ್ ಗುರುಮುಖ ದ್ವಾರವೇ ಅಮೃತ ಸೇದಿಕ ಅನ್ನೋ ಮಾತು ಹೇಳ್ತಾರೆ. ನಾವು
ಯಾಕಂದ್ರೆ ಇದು ಬಹಳ ವಿಶೇಷವಾದ ಸಂದರ್ಶನ ಇದೆ, ಯಾರು ಸ್ಕಿಪ್ ಮಾಡಬೇಡಿ. ಇವತ್ತು ಅಂದ್ರೆ ಬಾಗಿಯವರ ಮನೆತನದ ಅವರ ಒಂದು ಪುಣ್ಯ ಸ್ಮರಣೆಗೋಸ್ಕರ ಪರಮ ಪೂಜ್ಯರೊಬ್ಬರು ವಿಷಯಗಳನ್ನ ಹೊತ್ಕೊಂಡು ತಂದಿದ್ದಾರೆ. ನಾವು ಅಲ್ಲಿ ಹೋಗ್ಬೇಕಾಗಿತ್ತು, ಏನೋ ಒಂದು ಕೂಡುವಂತಹ ಸುಯೋಗ. ಪರಮ ಪೂಜ್ಯರೇ, ತಮಗೆ ಸ್ವಾಗತ. ಪೂಜ್ಯರೇ, ತಾವು ಈಗ ಮಠದ ಮಠಾಧೀಶರಾಗಿದ್ದೀರಿ.
ಹೌದು
ಜೊತೆಗೆ ನಾವೊಂದು ವಿಷಯನ ಕೇಳ್ಪಟ್ಟೆ, ಯಾಕಂದ್ರೆ ಈಗಿನ ಕಾಲಘಟ್ಟದಲ್ಲಿ ಈ ಶಿವಭಜನೆ ಮತ್ತೆ ಹರಿಭಜನೆ ಕಾರ್ಯಕ್ರಮ ನಡೀತಾ ಇದೆ.
ಹೌದು ಹೌದು
ಅದರ ಜೊತೆಗೆ ಈ ಪರಂಪರೆಯನ್ನು ಹಾಕಿಕೊಟ್ಟಂತ ಕೈವಲ್ಯ ಪದ್ಧತಿ ಹಾಕಿಕೊಟ್ಟ ನಿಜಗುಣ ಶಿವಿಗಳು ಸಪ್ಪಣ್ಣಪ್ಪರು ಮತ್ತೆ ಸರ್ಪಭೂಷಣ್ ಅವರ ಅದನ್ನ ನೀವು ಅದರ ಜೊತೆ ಸಾಗ್ತಾ ಇದ್ದೀರಿ.
ಹೌದು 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 ಹೌದು.
ನಮಗೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಯಾಕೆ ಈ ಸಂದರ್ಶನ ಮಾಡ್ತಾ ಇದ್ದೀನಿ ಅಂದ್ರೆ, ಇಂದಿನ ಕಾಲಘಟ್ಟದಲ್ಲಿ ನಿಜಗುಣ ಶ್ರೀಗಳ ಕೈವಲ್ಯ ಪದ್ಧತಿಯನ್ನ ಬಿಡಿಸುವವರು ಯಾರಿಲ್ಲ.
ಹೌದು,
ಕೇವಲ ಕಟ್ಟು ಹಾಡುಗಳನ್ನ ಮತ್ತೆ ಯಾವುದೇ ಒಂದು ಸಾಹಿತ್ಯ ಇಲ್ಲದ ಒಂದು ಕಠಿಣ ಈಗಿನ ಒಂದು ರೂಢಿಯಲ್ಲಿ ತಮ್ಮ ಮನ ಬಂದಂತೆ ಹಾಡುವಂತ ಕಾಲಘಟ್ಟದಲ್ಲಿ ಇವತ್ತು ತಾವು ಬೆಳೆಸ್ಕೊಂಡು ಹೊಂಟಿದ್ರಿ.
ಸ್ವಲ್ಪ ಕಠಿಣ ಅದು. ಹೌದು ಹಾಡ್ತಾ ಇದಾರೆ. ಹೌದು ರೀ, ಹೌದು ರೀ,
ಅದಕ್ಕೆ ನಾನು ಮೊದಲು ಶರಣಾರ್ಥಿನ ಹೇಳಿ, ಅಪಾರ ಇದು ಏನ್ ಇದು ನಿಜಗುಣರ ಕೈವಲ್ಯ ಪದ್ಧತಿ, ತಾವು ಯಾವ ವಯಸ್ಸಿನಲ್ಲಿ ನಿಮಗೆ ಇದನ್ನ ನಾವು ಬೆಳೆಸಬೇಕಾಗಿತ್ತು ಅಂತೇಳಿ ನಿಮಗೆ ಯೋಚನೆ ಬಂತ್ರಿ?
ಹೌದು ಹೌದು. ನಾನು 5ನೇ ಕ್ಲಾಸಿಗೆ ಇದ್ದಾಗ ಅಂದ್ರೆ 11ನೇ ವರ್ಷಕ್ಕೆ ಅಂದ್ರೆ ನಿಜಗುಣ ಗ್ರಂಥನ ಕಾಯಿ ಸಿಗ್ತಾರೆ.
ಹಾ,
ಮೊದಲಿಂದ ಪರಂಪರೆ ನಮ್ಮ ಮನೆತನದಾಗ ಮೊದಲು ಭಜನೆ ಹಾಡ್ಕೋತ ಬಂದದ್ದು.
ಅಂದ್ರೆ ತಂದೆಯವರು
ನಮ್ಮ ತಾಯಿಯವರ ಅಪ್ಪ ಅಜ್ಜ ನಮ್ಮ ಅಜ್ಜ ಹಾಡ್ತಿದ್ರಿ, ಕೈವಲ್ಯ ಪದ್ಧತಿನ ಹಾಡ್ತಾರೆ.
ಅಂದ್ರೆ ನಿಜ ಕೈವಲ್ಯ ಪದ್ಧತಿನ ಹಿಂಗಾಗಿ ಬರುತ್ತೆ
ಸುಮಾರು ಅಲ್ಲಿಂದ ಹಾಡ್ಕೊಂತ ಈಗ ಸುಮಾರು ನಾವು 36 ವರ್ಷ ಆಯ್ತು ಭಜನೆ ಹಾಡಕತ್ತೀವಿ.
ಭಜನೆ ಹಾಡ್ತಾರೆ
ಭಜನೆ ಹಾಡಕತ್ತ 36 ವರ್ಷ ಆಯ್ತು ರೀ. ಅಂದ್ರೆ 47 ವರ್ಷ ನನಗೆ ಈಗ ಶುರು ಅದ ರೀ.
ಶುರು.
ಹಾಂ
ಅಂದ್ರೆ ಇದು ಯಾವ ತರ ಇರುತ್ತೆ ಅಪ್ಪಾರ ಇದು? ಅಂದ್ರೆ ಕೈವಲ್ಯ ಪದ್ಧತಿ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹೌದು
ಕೇವಲ ಏನ್ ಮಾಡ್ತಾರೆ, ಶಿವ ಭಜನೆ ಅಂದ್ರೆ ಯಾರೋ ಒಂದು ಕಟ್ಟಿದ ಹಾಡುಗಳನ್ನ ಸಾಹಿತ್ಯಗಳನ್ನ ಹಾಡ್ತಾರೆ, ಸುಮ್ಮನೆ ಬಿಟ್ಬಿಡ್ತಾರೆ.
ಹೌದು ಹೌದು
ಮತ್ತೆ ಕೆಲವೊಂದು ಜನ ಏನ್ ಮಾಡ್ತಾರೆ, ಯಾವ ಸಮಯದಲ್ಲಿ ಯಾವ ರಾಗಗಳನ್ನ ಯಾವ ಹಾಡುಗಳನ್ನ ಹಾಡೋದು ಕೂಡ ಗೊತ್ತಿಲ್ಲ.
ಹೌದು ಗೊತ್ತಿರಂಗಿಲ್ಲ ರೀ.
ಈಗ ಯಾಕಂದ್ರೆ ಬಹಳಷ್ಟು ಹೇಳಕ್ ಹೋದ್ರೆ ಅಪವಾದಗಳು ಬರ್ತಾ ಇದ್ದಾವೆ.
ಹೌದು ರೀ, ಬರ್ತಾವೆ. ಹೌದು ರೀ,
ಅದಕ್ಕೆ ನೀವು ಏನ್ ಹೇಳ್ತೀರಪ್ಪ? ಯಾವ ತರ ಅಂದ್ರೆ ನಿಜಗುಣ ಶಿವಗಳು ಒಂದು ಪದ್ಧತಿನ ಹಾಕಿಕೊಟ್ರು, ಶಿವಕಾರ್ಯನ ಈ ತರಗಳನ್ನ ನೀವು ಇದೇ ತರ ಹಾಡ್ಬೇಕಂತ ಹಾಕಿಕೊಟ್ರು.
ಹೌದು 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 ರೀ, ಹೌದು ರೀ.
ಇಂದಿನ ಭಜನಾಕಾರಗಳಿಗೆ ಯಾವ ತರ ನೀವು ಸಲಹೆಯನ್ನು ಕೊಡ್ತೀರಿ?
ಹ್ಞೂ ಹೌದು.
ಅದು ಯಾವ ತತ್ವದ ಆಧಾರದ ಮೇಲೆ ನಾವು ಹಾಡ್ಕೋತಾ ಹೋದ್ರೆ ಈ ಶಿವಭಜನೆ ಉಳಿಬಹುದು?
ನೇರವಾಗಿ ವೇದ ಉಪನಿಷತ್ತುಗಳನ್ನು ಓದಾಕ ನಾವು ಹೊಂಟಂದ್ರ ಸಮುದ್ರಕ್ಕೆ ಬಾಯಿ ಹಚ್ಚಿ ನೀರು ಕುಡಿದ್ರೆ ಉಪ್ಪು ಬರ್ತದೆ ನೀರು. ಬಾದರ ಅಂದ್ರೆ ಮಳೆ, ಮೇಘದ್ವಾರದಿಂದ ಬಂದಿರತಕ್ಕಂಥದ್ದು ಏನೈತೆ ಗುರುಮುಖದಿಂದ ಬರ್ತಂದ್ರೆ ಅಮೃತ ಅಧಿಕಾರ. ಬಾದರ್ ಗುರುಮುಖ ದ್ವಾರವೇ ಅಮೃತ ಅಧಿಕಾರ ಅಂದ್ರೆ ಅಮೃತಕ್ಕಿಂತ ಹೆಚ್ಚಿಗೆ ಸಿಹಿ ಹತ್ತೈತೆ ಅನ್ನೋ ಮಾತು ಹೇಳ್ತಾರೆ. ಅದ ನಾವು ವೇದ ಉಪನಿಷತ್ತುಗಳಾಗಲಿ ನಿಜಗುಣ ಗ್ರಂಥಗಳನ್ನ ಅಧ್ಯಯನ ಮಾಡ್ಬೇಕಾದ್ರೆ ಗುರು ಮುಖಾಂತರ ತಿಳ್ಕೊಂಡಿಪ್ಪ ಅಂತ ಕೇಳಿ ಅದು ಸರಳವಾಗಿ ತಿಳಿತೈತೆ ಅನ್ನೋ ಮಾತು.
ಅಂದ್ರೆ ಈಗ ಕೆಲವೊಂದು ಅಂದ್ರೆ ನಾನು ತಿಳಿಪಟ್ಟಂಗೆ ನಿಜಗುಣರ ಕೈವಲ್ಯ ಪದ್ಧತಿ ಓದ್ಲಿಕ್ಕೆ ಹೋದ್ರೆ ತಿಳಿಯಲ್ಲ.
ತಿಳಿಯಂಗಿಲ್ಲ,
ಅಂದ್ರೆ ಎಲ್ಲ ಅಕ್ಷರಗಳನ್ನ ಪದಗಳನ್ನ ಸಾಹಿತ್ಯವನ್ನ ಒಂದೊಂದು ಬಿಡಿ ಬಿಡಿಯಾಗಿ ಬರ್ದಿಲ್ಲ.
ಬರ್ದಿಲ್ರಿ.
ಎಲ್ಲಿ ಬಿಡಿಸ್ಬೇಕನ್ನೋದು ಗುರು ಮುಖಾಂತರ ಕಲ್ತ್ರೆ ಮಾತ್ರ ಗೊತ್ತಾಗುತ್ತೆ.
ಬೇಕ್ರಿ ಬೇಕ್ರಿ ಬೇಕು
ಇಲ್ಲಾಂದ್ರೆ ಅದು ಎಲ್ಲಿ ಬಿಡಬೇಕು ಅಂದ್ರೆ ಒಂದು ಅಕ್ಷರ ಲೋಪ ಆದ್ರೆ ಆ ಸಾಹಿತ್ಯಕ್ಕೆ ನಾವು ಅಪಮಾನ ಮಾಡಿದಾಗುತ್ತೆ.
ಗೊತ್ತು. ಆದ್ರೆ ಗೊತ್ತಾಗ. ಹಾಂ ರೀ, ಹೌದ್ರಿ,
ಮತ್ತೆ ಯಾರೋ ಮತ್ತೆ ಮುಂದಿನ ಪೀಳಿಗೆ ಕಲಿತ್ರೆ ಅದು ಕೂಡ ಅಪಭ್ರಂಶವಾಗಿ ಮುಂದಿನ ಪೀಳಿಗೆಗೆ ನಾವು ಬೇರೆ ಸಂದೇಶನ ಕೊಟ್ಟಾಗ.
ಹೌದ್ರಿ, ಹೌದ್ರಿ, ಹೌದು. ಈಗ ಹಾಡಕ್ಕೂ ಭಾಳ ಅನುಕೂಲ ಐತ್ರಿ. ಯಾಕಂದ್ರೆ ರೀ ಕೆಲವೊಂದು ಗ್ರಂಥಗಳನ್ನು ಬರ್ತಾರೆ ನಮ್ಮ ರಾಮಾರೂಢ್ರಿ ಮತ್ತು ದೊಡ್ಡ ಶಿವಪುತ್ರ ಪೌಡ್ರಿ, ನಮ್ಮ ಮಾಲಿಕಪುರ ಸಹಜಾನಂದ ಪೋಳು, ಅದು ಟೀಕಾ ಮತ್ತು ತತ್ಪರ್ಯಗಳನ್ನೆಲ್ಲ ಕೊಡಿಸಿ ಬರ್ತಾರೆ. ಅದು ಎಲ್ಲಿ ಪದಚ್ಛೇದ ಮಾಡಬೇಕು ಅದು ಸಹಿತ ಅರ್ಥ ಆಗ್ತೈತಿ. ಹೌದಲ್ರಿ? ಅಧ್ಯಯನ ಮಾಡಿ ಹಾಡ್ರೆ ಭಾಳ ಚಲೋ.
ಅಂದ್ರೆ ಈಗ ಕೈವಲ್ಯ ಪದ್ಧತಿ ಒಳಗೆ ಎಷ್ಟು ವಿಧಗಳು ಇವೆ?
ಕೈವಲ್ಯ ಪದ್ಧತಿ ಒಳಗೆ.
ಹಾಂ
ಕೈವಲ್ಯ ಪದ್ಧತಿ ಒಳಗೆ ಅಂದ್ರೆ ಕೈವಲ್ಯ ಪದ್ಧತಿ ನಿಜಗುಣ ಶಿವಯೋಗಿಗಳು ಬರೆದಿರ್ತಕ್ಕಂಥದ್ದು ಕೈವಲ್ಯ ಪದ್ಧತಿ. ಸರ್ಪಭೂಷಣ ಬರೆದಿರ್ತಕ್ಕಂಥದ್ದು ಅದು ಕೈವಲ್ಯ ಕಲ್ಪವಲ್ಲ ರೀ.
ಕಲ್ಪ.
ಕೈವಲ್ಯ ನವನೀತ ಅಂತಲ್ಲ ಅಂದ್ರೆ ಆ ಮಹಾಲಿಂಗ ರಂಗರು ಅಂತ ಬರ್ತಾರೆ.
ಹಾಂ,
ಹಾಂ,
ಅಂದ್ರೆ ಇಲ್ಲೇ ಮಹಾಲಿಂಗಪುರದಲ್ಲಿ ಜನಿಸಿದ
ಅಲ್ಲ ಮಹಾಲಿಂಗ ರಂಗರು ಅಂತಲ್ಲ ಅಂದ್ರೆ ಅವರೊಬ್ರು ಈಗ ಹಾಂ ಸಾಹಿತ್ಯ.
ಅವರು. ಹಾಂ, ಸರಿ.
ಹೌದು ಹಾಂ.
ಹಾಂ, ಇಷ್ಟು ಅಂದ್ರೆ ಸಿದ್ಧಾರೂಢದ ಒಂದು ಹೇಳ್ತಾರೆ.
ಇದು ಅದೇ ಈ ಕೈವಲ್ಯ ಪದ್ಧತಿ ಇರಲ್ಲ, ಕೈವಲ್ಯ ನಿಜಗುಣರು ಎರಡನೇ ಅವತಾರ ಸಿದ್ಧಾರೂಢರ ಅಂತ ಹೇಳ್ತಾರೆ.
ಹಾಂ, ಸಿದ್ಧಾರೂಢ ಅಂದ್ರೆ ಸ್ವಲ್ಪ ಗೊಂದಲ ಇತ್ತು ನಮಗೆ, ಈಗ ನಿಮ್ಮ ಮುಖಾಂತರ ಅದು ನಮಗೆ ಗೊತ್ತಾಯ್ತು.
ಹಾಂ ರೀ, ಹಾಂ ರೀ. ಅಲ್ಲ, ಅದು ನಿಜಗುಣರು ಗ್ರಂಥವನ್ನು ಬರ್ದಾರ್ರಿ, ಕೈವಲ್ಯ ಪದ್ಧತಿ ಗ್ರಂಥ ಬರೋದು.
ಹಾಂ,
ಆವಾಗ ಜನ್ಮಕ್ಕ ಅದಕ್ಕೆ ಅವ್ರಿಗೆ ಆಯುಷ್ ಪುರಸಲಿಲ್ಲ ಅನ್ಸೈತ್ರಿ.
ಹೌದು.
ಅದೇ ಎರಡನೇ ಅವತಾರ ಸಿದ್ಧಾರೂಢರು ಗ್ರಂಥ ತೆಗೆದು ನೋಡ್ಲಿಲ್ಲ.
ಹಾಂ ಹಾಂ,
ಆದ್ರೂ ಗ್ರಂಥ ತೆಗೆದು ನೋಡ್ಲಾರ್ದ ಇಡೀ ಆ ಗ್ರಂಥದಾಗ ಏನಿತ್ತಲ್ಲ ಹೇಳ್ರಿ ಅಂದ್ರೆ ಕಾರಣ ಏನಾದ್ರಿ, ಎರಡನೇ ಅವತಾರ ನಿಜಗುಣರು ಎರಡನೇ ಅವತಾರ ಸಿದ್ಧಾರೂಢರ.
ಸಿದ್ಧಾರೂಢ.
ಕೈವಲ್ಯ ಪದ್ಧತಿ ಬಂದಿದ್ದು ಸಿದ್ಧಾರೂಢರ ಕಾಲಕ್ಕೆ ಇರೋದಿಲ್ಲ, ಮತ್ತು ಸಿದ್ಧಾರೂಢರು ತಂದು ಬಿಟ್ಟಿದ್ದು.
ಹಾಂ, ಹೌದು.
ಆ ಭಜನೆ ಕ್ಷೇತ್ರದಾಗ ಬಂದದ್ದು ನಮ್ಮ ಮದರಕಡ್ಡಿ ಸಿದ್ಧಗಿರಪ್ಪರು ಮಾದೇವಪ್ಪನ ಕೈವಲ್ಯ ಪದ್ಧತಿನ ಹಾಡ್ಕೊತ ಬಂದರು.
ಹಾಂ ಹಾಂ
ಅದನ್ನ ನೋಡಿ ಜನರೆಲ್ಲರೂ ಈಗ ಯಾರೋ ಭಜನೆ ಹಾಡ್ತಂದ್ರಿ, ಮುಖ್ಯವಾಗಿ ಅದಕ್ಕೆ ನಮ್ಮ ಸಿದ್ಧಗಿರಪ್ಪ ಮತ್ತು ಮಾದೇವಪ್ಪನ ಗುರು ಅಂತ ಅರ್ಥ ಮಾಡ್ಕೋಬೇಕು.
ಹಾಂ. ಅಂದ್ರೆ ಈಗ ಅಪ್ಪ, ಈಗ ನೀವು ಈಗ ಕೈವಲ್ಯ ಪದ್ಧತಿಯನ್ನ ಮೈಗೂಡಿಸ್ಕೊಂಡಿದ್ರಿ ಅಂದ್ರೆ ಯಾರಾದರೂ ನಿಮ್ಮ ಬಳಿ ನಾನು ಕೈವಲ್ಯ ಪದ್ಧತಿಯನ್ನ ಕಲಿಬೇಕು, ಆ ಮೆಟ್ಟಲುಗಳನ್ನ ಮತ್ತೆ ಅದರ ತತ್ವಗಳನ್ನ ಬಿಡಿಸೋದು ಕಲಿಬೇಕು ಅನ್ನೋ ಆಸಕ್ತಿ ಇದ್ರೆ ನಿಮ್ಮ ಬಳಿ ಹೇಗೆ ಬರಬೇಕು ಇವಾಗ, ಅಥವಾ ಎಷ್ಟು ದಿನ ಇರಬೇಕು, ಮತ್ತೆ ಏನಾದರೂ ನಿಯಮಗಳಿದೆ?
ಯಾಕಂದ್ರೆ ಹ್ಞೂ ಹೌದು ಹೌದು. ಈ ಕೇಳ್ಕೊ ನಮಗೆ ತಿಳಿದಷ್ಟು ನಾವು ಹೇಳ್ತೇವೆ. ಅಂದ್ರೆ ನಮಗೂ ಇನ್ನ ಅದು ಪೂರ್ತಿ ಅದು ಅರ್ಥ ಆಗಿಲ್ಲ. ಯಾಕಂದ್ರೆ ನಮಗೆ ತಿಳಿದಷ್ಟು ಒಟ್ಟು ಹಾಡ್ತಾರೆ ಹೆಂಗ. ಯಾಕಂದ್ರೆ ಅದು ಕೈವಲ್ಯ ಪದ್ಧತಿ ಅಂದ್ರೆ ರೀ ಸಕ್ಕರೆ ಗೊಂಬಿದ್ದಂಗೆ ಅದು.
ಹಾಂ
ನೀವು ಕೈ ಕಡಿತಂದ್ರೂ ಸಿಹಿನ, ಕಾಲು ಕಡಿತಂದ್ರೂ ಸಿಹಿ, ಆ ಕಡೆ ಮುಂದೆ ಮ್ಯಾಗ ನೆತ್ತಿ ಕಡಿತಂದ್ರೂ ಸಿಹಿ.
ಹಾಂ
ಅಂದ್ರೆ ನೀವು ಇವತ್ತು ಓದಿರ್ತೀರಿ, ಇವತ್ತು ಓದಿದ ನಾಳೆ ಮತ್ತೆ ಓದಾಕ ಹೋದ್ರೆ ಇಷ್ಟು ದಿವಸ ನಾವು ಮಾತೆಯು ದರದಳು ಮಗ ಬಿಡದ ಮುನ್ನ ಸುವಳಿವ ಪೂತಿಗಂಧದ ಹೇಯವನು ಸಿಡಿಲ ಸಮುದಾಯ ಅಂತ ಎಲ್ಲ ಹಾಡ್ಕೊತ ಬಂದಿರಿ.
ಹಾಂ
ಅದು ಇವಾಗ ಅರ್ಥ ಆದ ಟೀಕಾ ತತ್ಪರ್ಯ ನೋಡಿದಾಗ ರೀ, ಪೂತಿಗಂಧದ ಹೇಯವನು ಸಿಡಿಲ ಸಮದ ಅರ್ಥ ಆಗಿದೆ ನೋಡ್ರಿ, ಇವತ್ತು ಅರ್ಥ ಆಗಿದೆ ಹೌದಲ್ರಿ.
ಹೌದು
ಅಂದ್ರೆ ದಿನಕ್ಕೆ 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 ನಮ್ಮಲ್ಲೇ ಜ್ಞಾನ ಅಭಿವೃದ್ಧಿ ಆದಂಗೆ ಆದಂಗೆ ಕೆಲವೊಂದಿಷ್ಟು ಅರ್ಥ ಆಕೋತ ಆಕೋತ ಹೋಗ್ತದೆ.
ಹೌದು
ಅದು ನಮಗೆ ತಿಳಿದಷ್ಟು ತಿಳಿಸ್ಬೋದು ರೀ.
ಹಾಂ,
ನಾವು LKG UKG ಕಲಿಸಿದಂಗೆ ಕಲಿಸ್ಬೋದ್ರಲ್ಲ, ಅದನ್ನ ಮತ್ತೆ ಕಲ್ಸೋರ್ದಾರು.
ಹೌದು. ಇಲ್ಲ ಅಂದ್ರೆ ಯಾಕಂದ್ರೆ ಹಿಂದಿನ ಕಾಲಘಟ್ಟದಲ್ಲಿ ನಾವು ಕೇಳ್ಪಟ್ಟಂಗೆ ಹುಲ್ಯಾಳ ಮಾದೇವಪ್ಪ ಕಾಕಾರ ಒಬ್ಬರಿದ್ರು.
ಹಾಂ ಹೌದು ರೀ,
ಮೊನ್ನೆ ಕೂಡ ಹೋದ ವರ್ಷ ಅವರು ವಿಧಿವಶರಾದ ನಂತರ ಕೈವಲ್ಯ ಪದ್ಧತಿ ನಮಗೆ ಅದು ಆತಂಕ ಇತ್ತು, ಏನಪ್ಪ ಇದು ಕೈವಲ್ಯ ಪದ್ಧತಿ ಮುಳುಗ್ತಾ ಇದೇನೋ ಅಂತೇಳಿ.
ದೇಹ ಬಿಡ್ರಿ. ಹೌದು ರೀ, ಹೌದು ರೀ, ಹೌದು ರೀ, ಹೌದು ರೀ,
ಅವಾಗ ಅಚಾನಕವಾಗಿ ಏನೋ ದೇವರ ಕೃಪೆನೋ ನೀವು ಸಿಕ್ಕಿರಿ.
ಹೌದು ರೀ, ಹಾಂ ರೀ, ಹೌದು ರೀ,
ಹೀಗಾಗಿ ಹಿಂದಿನ ಕಾಲಘಟ್ಟದಲ್ಲಿ ನೀವೊಬ್ಬರು ಇದ್ದೀರಿ.
ಹ್ಞೂ ಹೌದು.
ಇದನ್ನ ಬಳಸ್ಕೊಂಡು ಹೋಗುವಂಥದ್ದು ಆಗಲಿ, ಇಡೀ ಜಗತ್ತಿಗೆ, ಕರ್ನಾಟಕ ಅಲ್ಲ, ಇಡೀ ನಮ್ಮ ಕೈವಲ್ಯ ಪದ್ಧತಿ ಏನು ಭಜನೆ ಹಾಡ್ತಾರಲ್ಲ, ಇದೊಂದು ಮಾದರಿ ಆಗಲಿ.
ಹೌದು. ಹೌದು. ಹೌದು.
ನಿಮ್ಮ ಕ್ಷೇತ್ರ, ನಿಮ್ಮ ಮಠದ ಮೂಲಕ, ನಿಮ್ಮ ಮುಖಾಂತರ ಹಲವಾರು ಶಿಷ್ಯಂದರು ಭಜನೆ ತಯಾರಾಗುತ್ತೆ.
ಹೌದು.
ಅಪರ ನಿಮ್ಮ ಮೇಳದಲ್ಲಿ ಈಗ ಭಜನೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದೀರಿ.
ಹೌದು.
ನಿಮ್ಮ ಸಾಥಿಯಾಗಿ ಎಷ್ಟು ಕಲಾ ತಂಡದಲ್ಲಿ ಇದ್ದಾರೆ?
ನಮ್ಮ ಸಾಥಿ ಕೂಡ ಒಂದು ಒಂದು ಇರ್ಬೇಕ್ರಿ, ಒಂದು 15-25 ಟೀಮ್ ನಮ್ಮ ಸಾಥಿಗಳು ಇರ್ಬೇಕ್ರಿ.
ಹಾಂ
ನಾವೆಲ್ಲ ಈಗ ಶಿವಾಜನ ಅವರು ಗೋಕಾಕ್ದವ್ರು ರೀ.
ಹಾಂ
ನಾವು ಇವರು ಸಿದ್ಗಿರಪ್ಪನ ಮೊಮ್ಮಗರಿ, ಸಿದ್ಗಿರಪ್ಪನ ಮಗಳ ಮಗ ರೀ.
ಹಾಂ ಹಾಂ
ಇವರು ತಬಲಾ ಸಾಥಿಗೆ ನಮ್ಮ ಕೂಡ ಬಂದಿರ್ತಾರೆ ರೀ. ವಿಜಯ ದೊಡ್ಡನವ್ರ ಹತ್ರ ಅಂದ್ರೆ ಅವರು ಕ್ಲಾಸಿಕಲ್ ಬಾರಿಸ್ತಾರೆ ರೀ, ಅವರು ತಬಲಾಜಿ ರೀ.
ಹಾಂ ಹಾಂ
ಮತ್ತು ಅವರು ಬ್ಯಾಳಿ ಸರ್ ಹತ್ರ ಅವರು ಗದಗ ಕಲ್ತವ್ರು.
ಹಾಂ
ಇವರು ಮಾದೇವಪ್ಪನ ಸುಮಾರು ಒಂದು 15-20 ವರ್ಷ ಸಾಥಿ ಮಾಡ್ಯಾರ.
ಸಾಥಿ.
ಈಗ ನಾವು ಅವ್ರ ಕಡೆ ನಾವು ವಿಚಾರ ಏನಂದ್ರೆ ರೀ, ವಿದ್ಯೆಯಲ್ಲಿ ಎಲ್ಲರೂ ಕಡಿಮೆ ಇರ್ಬೋದು, ಆದ್ರೆ ವ್ಯಸನ ಮುಕ್ತಿ ಇಷ್ಟ ರೀ.
ಹಾಂ, ಅದೇ ಅದೇ ಮುಖ್ಯ.
ವ್ಯಸನದಿಂದ ಮುಕ್ತಿ. ಯಾಕಂದ್ರೆ ರೀ, ಯಾರು ಬಿಡಿ ಸೇದಂಗಿಲ್ಲ, ದಾರು ಕುಡಿದ, ಯಾಕಂದ್ರೆ ಅದು ಅಪಹಾಸ್ಯ ಆಗ್ತೈತಿ. ಯಾಕಂದ್ರೆ ಚಲುಪಾಲ ಚೆಲ್ಲಿ ಸುರೆಗುಡಿವಂತೆ ಮಧುರಾನ್ನದ ಒಲೆವರೆತು ಕೊಳೆ ಮಾಂಸವನ್ನು ಭಕ್ಷಿಪಂತೆ.
ಹೌದು.
ಒಳ್ಳೆ ಹಾಲನ್ನು ಚೆಲ್ತೀರಿ, ದಾರು ಕುಡಿತೀರಿ ಅಂತ ನಿಜಗುಂಟು ಹೇಳ್ತಾರೆ ರೀ.
ಹಾಂ
ನಾವು ಕುಡ್ದು ಹಾಡೋದ್ರಿಂದ ಅದು ಸರಿಯಾಗಿ ಕಾಣಿಸಂಗಿಲ್ಲ. ಅಂದ್ರೆ ತಿಳ್ಕೊಳ್ಳೋರಿಗೆ ನಮ್ಗಿಂತ ಹೆಚ್ಚು ಅರ್ಥ ಆಗಿರ್ತೈತಿ. ಅಂದ್ರೆ ನಾವು ಹಾಡೋರ್ಗೆ ಅರ್ಥ ಆಗಿಲ್ಲ ಅಂದಂಗೆ ಹೆಂಗೆ ಅರ್ಥ ಆಗ್ತೈತಿ? ನಾವು ಅವ ಕುಡ್ದು ಹಾಡದ ಮತ್ತು ಅವ್ನಿಗೆ ಹಾಡಿಗೆ ನಮಗೆ ನಮ್ಗೆ ಸುಖ ಆಗ್ತೈತಿ, ಹೆಂಗೆ ಅರ್ಥ ಮಾಡ್ತಾರ. ಹಿಂಗಾಗಿ ನಾವು ವ್ಯಸನ ಮುಕ್ತದಾರ. ಇಲ್ಲಿ ಯಾರೋ ವಿದ್ಯಾವಂತರು ಇದಾರೋ ಇಲ್ಲ ಗೊತ್ತಿಲ್ರಿ, ಆದ್ರೆ ವ್ಯಸನದಿಂದ ಮುಕ್ತ ಇದೀವಿ.
ಹಾಂ
ಕಡಿಮೆ ಇದ್ದೇ ಐತೆ, ಆದ್ರೆ ವ್ಯಸನದಿಂದ ಮುಕ್ತ ಇದೆ. ಯಾಕಂದ್ರೆ ಅಲ್ಲಿ ಬೇಕಾದ ಈ ನಿಜಗುಂಡು ಪದ್ಯಗಳನ್ನ ಹಾಡ್ಬೇಕಾದ್ರೆ ಅದೊಂದು ಯಜ್ಞ ಇದ್ದಂಗ. ಯಜ್ಞ ಭಂಗ ಆಗಬಾರ್ದಾಗಿತ್ತಂದ್ರೆ ಅದಕ್ಕೆ ಸ್ವಲ್ಪ ಸುಚಿರ್ ಗೊತ್ತಿರ್ಬೇಕು ಅನ್ನೋ ಮಾತು.
ಇಲ್ಲಾಂದ್ರೆ ಏನಾಗತ್ತೆ, ಏನಪ್ಪ ನೀವೇ ಸುದ್ದ
ಹಾ ರೀ, ನಾವ್ ಎಷ್ಟು ಹಾಡ್ತೇವೆ ಗೊತ್ತಿಲ್ರಿ, ಭಾಳ ಪೂರ್ಣ ಹಾಡ್ತೇವೆ ಅನ್ನೋಕ್ಕಿಂತನೂ ಕಡಿಮೆ ಹಾಡ್ರಿ, ಆದ್ರೆ ಹಾಡಿದಷ್ಟು ಚೊಕ್ಕದ್ರೆ ಚಲೋ.
ಜನ ಕೇಳೋ ಹಾಂ, ಅದು ಒಂದೇ.
ಅಂದ್ರೆ ನಾವ ಸರಿ ಇಲ್ಲ ಅಂದ್ರೆ ಅವ್ರು ನಮಗೆ ಪ್ರಶ್ನೆ ಮಾಡ್ತಾರೆ.
ಅಂದ್ರೆ ನಿಮ್ಮ ಬಳಿಕ ನಾವು ಕಲಿಬೇಕಂದ್ರೆ ಯಾವ ಸಮಯದಲ್ಲಿ ಬರಬೇಕು, ಮತ್ತೆ ಕೆಲವೊಂದಿಷ್ಟು ನಿಮ್ಮ ನಿಯಮಗಳಿರುತ್ತೆ ಪೂಜೆ.
ಹೌದು, ನಾವು ನಮ್ಮದು ಭಜನೆದೇ ಮಠ ರೀ.
ಹಾಂ ಹಾಂ, ಹೌದು
ಭಜನೆ ಹಾಡಿನ ಮಠ ಕಟ್ಟೇವ್ರಿ.
ಹೌದು.
ಇವತ್ತು ಬರ್ಬೇಕು, ಇವತ್ತೆಲ್ಲ 24 ನಾವು ಸುಮಾರು ಭಜನೆ ನಮ್ಮ ಮಠದಾಗ ಭಜನೆ ನಡೆದು ಒಂದು 5 ವರ್ಷ, ನಿರಂತರ ಭಜನೆ ನಡೆದು ಒಂದು 5 ವರ್ಷ ಆಯ್ತು.
ಹಾಂ ಹಾಂ
ಒಂದು ದಿವ್ಸ ಬಂದಿಲ್ಲ. ಬೆಳಿಗ್ಗೆ ಒಂದು 2-3 ತಾಸು ರೀ, ಸಾಯಂಕಾಲ ಒಂದು 2-3 ತಾಸು.
ಹಾಂ.
ಶಂಕರಪ್ಪರು ಅಲ್ಲಿ ಇರ್ತಾರೆ, ಅವರು ಈಗ ಕ್ಲಾಸ್ ಮುಗಿಸ್ಕೊಂಡು ಶನಿವಾರ ರವಿವಾರ ಅಲ್ಲಿ ಇರ್ತಾರೆ ರೀ. ವಿಜಯ ದೊಡ್ಡನವರು ಅಲ್ಲಿ ನಮ್ಮ ಕಡೆ ಇರ್ತಾರೆ ರೀ. ಇವಾಗ ಅಣ್ಣಾರು ಅಲ್ಲೇ ಇರ್ತಾರೆ ರೀ. ಇವರು ಒಂದು ಬಿಡುವುದಾಗ ಅಲ್ಲಿ ಬಂದಿರ್ತಾರೆ, ಅವ್ರ ಮನೆ ಕೆಲಸ ಇರ್ತಾರೆ. ಆ ಮಾದೇವ ಒಟ್ಟು ಕೊಟ್ರೆ ಹತ್ರ ಒಬ್ರು ಅವರು ಹಾರ್ಮೋನಿಯಂ ಬರ್ತಾರೆ, ಹಾರ್ಮೋನಿಯಂ ಮಸ್ತ್ ಅವ್ರು ಇರ್ತಾರೆ ರೀ. ಅವ್ರ ಆನಂದ್ ಬೆಳೆಯವ್ರು ಅಲ್ಲಿ ಇರ್ತಾರೆ ರೀ. ಕೆಲವೊಂದು ಜನ ಅಲ್ಲಿ ಇರ್ತಾರೆ. ನಿರಂತರವಾಗಿ ಬೆಳಿಗ್ಗೆ ಒಂದು 2 ತಾಸು ಕಾರ್ಯಕ್ರಮ ಮಾಡ್ತಾರೆ, ಸಾಯಂಕಾಲ ಒಂದು 2 ತಾಸು. ಭಜನಿಗೆ ಯಾವಾಗ ಬೇಕಾದಾಗ 24 ತಾಸು ಯಾವಾಗ ಬೇಕಾದಾಗ ಬರ್ಬೋದು. ಈ ದಿವಸ ಬರ್ಬೇಕು, ಈ ದಿವಸ ನಮ್ಮಲ್ಲಿ ಏನಿಲ್ಲ ರೀ, ಯಾವಾಗ ಬೇಕಾದಾಗ ಬರ್ಬೋದು ರೀ.
ಯಾಕಂದ್ರೆ ಕೆಲವೊಂದು ಜನ ಈ ಸ್ವಲ್ಪ ಪದಗಳ ಒಂದು ಶೈಲಿ, ನಿಜಗುಣರ ರಚಿಸಿದಂಥ ಶೈಲಿ, ಮತ್ತು ಆ ಪದಗಳನ್ನು ಮಾತಾಡಲಿಕ್ಕೆ ಮತ್ತು ಹಾಡಲಿಕ್ಕೆ ಬಹಳಷ್ಟು ಜನ ಕಷ್ಟಪಡ್ತಾರೆ.
ಹಾಂ ರೀ. ಹಾಂ. ಹೌದ್ರಿ.
ಅದು ಒಂದು ಸಲ ರುಚಿ ತಗೊಂಡ್ರೆ, ಅಂದರೆ ನನಗೆ ಅನುಭವ ಆದಂಥದ್ದು.
ಹಾಂ. ಹೌದ್ರಿ.
ನಾನು ಒಂದು ಅದು ಶಾಸ್ತ್ರ ಅಂತ ನಾವು ಕರಿತೀವಿ, ಅದೊಂದು ಮಹಾನ್ ಗ್ರಂಥ ನಿಜಗುಣ ಶ್ರೀಗಳದ್ದು ಒಂದು ಸಿಕ್ತು ನನಗೆ PDF ಫೈಲಲ್ಲಿ.
ಹಾಂ ರೀ. ಹೌದು. ಹೌದ್ರಿ. ಹಾಂ.
ಒಂದು ರಾಗ ಬರ್ದಿದ್ರು.
ಹಾಂ.
ಏನಪ್ಪ ರಾಗ, ಸ ಗ ಮ ಪ ಇದೇನೋ ಬರ್ದಿದ್ರು, ನನಗೇನೋ ಅದು ಅರ್ಥನೇ ಇಲ್ಲ.
ಹಾಂ ರೀ.
ಇದು ಹಾಡು ಯಾರು ಬರ್ದಾರಂತೇಳಿ ನಾನು ಸಿಟ್ಟಿಗಿದ್ದೆ ಒಂದ್ಸಲ.
ಹಾಂ ಹಾಂ.
ಅಂದರೆ ನಾನು ಗೊತ್ತಿದ್ದಿಲ್ಲ, ಇದು ಹಾಡು ಅಂತೇಳಿ ಬರ್ದಿದ್ದಾರೆ, ಸ ಗ ಪ ಮ ಪ ಇದು ಏನಿದು ಹಾಡ ಇದು ಅಂತೇಳಿ ನಾನು ಸಿಟ್ಟಿಗೆರೆ.
ಹೌದ್ರಿ. ಹೌದು. ಹೌದ್ರಿ. ಹಾಂ.
ನಾನು ಒಬ್ಬರ ಗುರು ಹೋಗಿ ಇದು ಏನ್ರಿ ಇದು ಹಾಡು ಅಂತ ಹೇಳಿ ಹೇಳ್ತಾರೆ, ಇವರೇ ಈ ಥರ ಅಕ್ಷರ ಬಂದಂತೆ.
ಹಾಂ. ಹಾಂ. ಹಾಂ.
ಆವಾಗಿನಿಂದ ನನಗೆ ಸಂಗೀತದ
ಕರೆಕ್ಟ್.
ಒಂದಿಷ್ಟು ಒಲವು ಚಲೋ ಆಯಿತು.
ಹೌದು.
ಇದೇನು ಇದು, ಇದರಲ್ಲಿ ಏನಿದೆ ಅಂತೇಳಿ ಹುಡುಕ್ತಾ ಹುಡುಕ್ತಾ ಹೋದಾಗ ಕೊನೆಗೆ ನನಗೆ ನಿಜಗುಣ ಶ್ರೀಗಳ ಕೈವಲ್ಯ ಪದ್ಧತಿ ಸಿಕ್ತು.
ಹಾಂ ರೀ. ಹಾಂ ರೀ. ಹಾಂ. ಹೌದು ಹೌದು.
ಅಂದರೆ ಕೆಲವೊಂದಿಷ್ಟು ಹಾಡು ಸುರನಾಥಾಚಾರ್ಯತಿಗೆ ಸರಸ ಭಕ್ತಿಗೆ ನೋಡಲಾಗದೆ ದೇವ ನಿಮ್ಮದು ಸದಾ ನೋಡ್ತಾ ಇರ್ತೀನಿ.
ಹಾಂ. ಹೌದು.
ಯಾವಾಗ ನನಗೆ ಒಂದು ದುಃಖ ಇರ್ಬೋದು ಅಥವಾ ಸಂತಸ ಇರ್ಬೋದು, ಏನೋ ಒಂದು ಮನಸ್ಸಿಗೆ ಆನಂದ ಆಗೋ ಟೈಮ್ನಲ್ಲಿ ಅದು ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಹೌದ್ರಿ. ಹಾಂ. ಹೌದು.
ಅದನ್ನ ಬಿಡಿಸಿದ ನೋಡಿದಾಗ ಕೆಲವೊಂದಿಷ್ಟು ಅರ್ಥಗಳು ಕೊಟ್ಟಿದ್ರು.
ಹೌದು.
ನೋಡಲಾಗದೆ ದೇವ ನೋಡಲಾಗದೆ ಕೂಡಿ ಎನ್ನ ದಿಟ್ಟಿ ಮೂರ ನಾಡಲೆ ಅಂದ್ರೆ ಕಣ್ಣು ತೆಗೆದು ನೋಡೋ ದೇವ ಅಂತೇಳಿ ಆ ಬಿಡುವಂಥ ಪರಿ ಪರಿ ಯಾಕೆ ದೇವ ನಾನು ನೋಡ್ತಾ ಇಲ್ಲ ಅಂತೇಳಿ ಆ ಒಂದು ಅರ್ಥವನ್ನ ಬಿಡಿಸಿದ್ದು ಒಂದು ಆ ಮಹಾನ್ ಗ್ರಂಥವನ್ನ ಒಂದೇ ಪೇಜ್ ನೋಡಿದ್ದು, ನಾನು ಅಷ್ಟು ಓದಿಲ್ಲ ಗುರುಗಳೇ.
ಹೌದು. ಹಾಂ. ನೋಡು. ಹೌದು. ಹೌದ್ರಿ. ಹೌದು. ಹಾಂ. ಹಾಂ ರೀ.
ಹೀಗಾಗಿ ಅದು ನನಗೆ ಬಹಳ ಪ್ರಭಾವ ಆಯಿತು.
ಹಾಂ.
ಯಾಕೆ ನೀನು ಇಷ್ಟು ಕರುಣೆಯಾಗಿ ಕಣ್ಣು ಮುಚ್ಕೊಂಡಿದ್ದಿ, ಮೂರನೇ ಕಣ್ಣು ತೆಗೆದು ನನ್ನ ಮೇಲೆ ಕರುಣೆ ತೋರಬಾರ ಅಂತೇಳಿ ನೋಡಲಾಗದ ದೇವ ಅಂತೇಳಿ ಸದಾ ನಾನು ನೋಡ್ತಾ ಇದ್ದೆ.
ಹೌದ್ರಿ. ಹೌದ್ರಿ. ಹೌದು. ಹೌದು. ಹಾಂ.
ಏನೋ ಸೂರ್ಯ.
ಹಾಂ.
ಈಗ ಮತ್ತೆ ಇನ್ನೊಬ್ಬರು ಮಹಾನ್ ಕಲಾವಿದರು ಅಂದರೆ ಜಮಖಂಡಿ ತಾಲೂಕಿನ ಮಧುರು ಖಂಡಿ ಗ್ರಾಮದಲ್ಲಿ ಯಾವುದು ಪಾರಿಜಾತ ಮತ್ತು ಹೇಮರೆಡ್ಡಿ ಮಲ್ಲಮ್ಮಗಳನ್ನು ಹಾಕಿಕೊಟ್ಟಂಥ ಮಹಾನ್ ಕಲಾವಿದರು ಸರ್, ತಮ್ಮ ಕೂಡ ನಮಸ್ಕಾರ.
ಹಾಂ. ಹ್ಞೂ. ಹೌದು.
ಸರ್, ತಾವು ಏನು ಮಾಡ್ಕೊಂಡಿದ್ದೀರಿ ಪ್ರಸ್ತುತ?
ಪ್ರಸ್ತುತ ನಾನು ಒಂದು ಖಾಸಗಿ ಶಾಲಾ ಕನ್ನಡ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಿದ್ದೀನಿ.
ಹಾಂ.
ಸಮಯ ಸಿಕ್ಕಾಗ ಪರಮ ಪೂಜ್ಯರ ಒಂದು ಆಶ್ರಮಕ್ಕೆ ನಾನು ಹೋಗ್ತಾ ಇರ್ತೀನಿ ಅವಾಗವಾಗ. ಪ್ರತಿ ಶನಿವಾರ ಅವರ ಆಶ್ರಮಕ್ಕೆ ಹೋಗಿ ಅವರ ಜೊತೆ ಕೂತ್ಕೊಂಡು ಭಜನೆಯಲ್ಲಿ ನಾನು ಕೂಡ ಪಾಲ್ಗೊಳ್ತೀನಿ.
ಹಾಂ.
ಅದಷ್ಟೇ ಅಲ್ಲದೆ ಅಲ್ಲಿ ಚಿಂತನ ಮಂಥನ ಸದಾಕಾಲ ನಡೀತಾ ಇರತಕ್ಕಂಥ ಒಂದು ಪುಣ್ಯ ಸ್ಥಾನ. ಅಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿ ಗ್ರಂಥದಲ್ಲಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಪದ್ಯಗಳನ್ನು ಪೂಜ್ಯರ ಮುಖೇನವಾಗಿ ನಾನು ಹೋದಾಗೆಲ್ಲ ನಾನು ಕಲಿತಾ ಇರ್ತೀನಿ. ನನಗೆ ಆಸಕ್ತಿ ಹುಟ್ಟಿದ್ದು ಅಪ್ಪಾಜಿಯವರ ಒಂದು ಸಂಪರ್ಕ ಯಾವಾಗ ಆಯಿತೋ ಆವಾಗಲೇ ಈ ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿ ಗ್ರಂಥದಲ್ಲಿ ಭಾಳಷ್ಟು ಆಸಕ್ತಿ ಅನ್ನೋದು ಹುಟ್ಕೊಳ್ತು.
ಈ ಕೈವಲ್ಯ ಪದ್ಧತಿ ಅನ್ನುವಂಥದ್ದು ವಿಶೇಷವಾಗಿ ಹೇಳಬೇಕಾಗಿತ್ತು ಅಂದರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಬಗ್ಗೆ ನಾವು ಎಷ್ಟೇ ವರ್ಣನೆ ಮಾಡಿದರೂ ಬಹುಶಃ ಅದು ಮತ್ತಷ್ಟು ಕಡಿಮೆ ಆಗ್ತದೇನೋ ಅವರ ಒಂದು ತೂಕ. ಯಾಕಂತಂದ್ರೆ ಯಾರಿಗೂ ಕೂಡ ವರ್ಣನೆ ಮಾಡೋದಕ್ಕೆ ಅಸಾಧ್ಯವನ್ನುವಷ್ಟರ ಮಟ್ಟಿಗೆ ಅವರ ಒಂದು ಪಾಂಡಿತ್ಯ, ವ್ಯಕ್ತಿತ್ವ ಅಷ್ಟು ಉತ್ತರೋತ್ತರವಾಗಿರ್ತಕ್ಕಂಥದ್ದು. ಅವರು ತಮ್ಮ ಪದ್ಯಗಳಲ್ಲಿ ಕೆಲವೊಂದು ವಿಶೇಷವಾಗಿ ನಮ್ಮ ಸಾಹಿತಿಗಳು ಹಲವಾರು ಕವಿಗಳ ಕುರಿತಾಗಿ ವಿಶ್ಲೇಷಣೆ, ವಿಮರ್ಶೆಗಳನ್ನು ಮಾಡ್ತಾ ಇರ್ತಾರೆ. ಬಹುಪಾಲು ಜನ ಪಂಪ, ರನ್ನ, ಹಳಗನ್ನಡ ಕವಿಗಳು, ನಡುಗನ್ನಡದ ಕವಿಗಳು, ಹೊಸಗನ್ನಡ ಕವಿಗಳು ಅವರು ಬರೆದಿರ್ತಕ್ಕಂಥ ಕಾವ್ಯಗಳನ್ನು ವಿಮರ್ಶಾತ್ಮಕವಾದಂತಹ ಲೇಖನಗಳನ್ನಾಗಲಿ ಅಥವಾ ಗ್ರಂಥಗಳನ್ನು ರಚನೆ ಮಾಡಿ ಬಿಟ್ಟಿದ್ದಾರೆ. ಆದರೆ ನಮಗೆ ಇನ್ನೊಂದು ನೋವಿನ ಸಂಗತಿ ಏನಂತಂದ್ರೆ ಅವರೆಲ್ಲರನ್ನೂ ಮೀರಿಸುವಂತಹ ಗ್ರಂಥವನ್ನು ನಮ್ಮ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೊಟ್ಟೋಗಿದ್ದಾರೆ. ಅದರ ಕುರಿತಾಗಿ ಇನ್ನೂ ಸರಿಯಾಗಿ ವಿಮರ್ಶೆಗಳಾಗಬೇಕು, ಶೋಧನೆಗಳಾಗಬೇಕು, ಇನ್ನೂ ಸರಳೀಕೃತಗೊಂಡು ಗ್ರಂಥಗಳನ್ನು ಪ್ರಕಟಣೆ ಮಾಡಿ ನಮ್ಮ ಮುಮುಕ್ಷುಗಳಿಗೆ ಅದು ಒದಗುವ ಹಾಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕಂತಂದ್ರೆ ಶಿವಯೋಗಿಗಳು ಇಲ್ಲಿ ಮೋಕ್ಷಕ್ಕೆ ಸಾಧನೆಗಳನ್ನು ಹೇಳ್ತಾ ಬರ್ತಾರೆ. ಮೋಕ್ಷದ ಒಂದು ಸ್ಥಿತಿಯನ್ನು ತಲುಪಬೇಕಾಗಿತ್ತು ಅಂತಂದ್ರೆ ಏನೇನು ಮಾಡಬೇಕು, ಕರ್ಮಕಾಂಡಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪದ್ಯಗಳನ್ನು ಬರೀತಾರೆ, ಉಪಾಸನ ಕಾಂಡಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ಪದ್ಯಗಳನ್ನು ಬರೀತಾರೆ, ಜ್ಞಾನಕಾಂಡಕ್ಕೆ ಸಂಬಂಧಪಟ್ಟಂತಹ ಪದ್ಯಗಳನ್ನು ಬರೀತಾರೆ. ಹೀಗೆ ಮೂರು ಕಾಂಡಗಳ ಮುಖಾಂತರವಾಗಿ ಒಬ್ಬ ಈ ಭವಸಾಗರದಲ್ಲಿ ಮುಳುಗಿ ಹೋಗ್ತಕ್ಕಂಥ ವ್ಯಕ್ತಿಯನ್ನ ಆ ಭವಸಾಗರದಿಂದ ಮೇಲಕ್ಕೆ ಬಂದು ನಿತ್ಯವೂ ಆನಂದವಾಗಿರ್ತಕ್ಕಂತಹ ಆ ಪರಬ್ರಹ್ಮ ಸ್ವರೂಪವೇ ತಾನು ಎಂಬುದನ್ನ ಬಹಳಷ್ಟು ಸುಲಭವಾಗಿ ಸರಳೀಕೃತಗೊಳಿಸಿಕೊಂಡು ಅವರ ಮನಸ್ಸಿಗೆ ಮುಟ್ಟುವ ಹಾಗೆ ಅವರು ಷಟ್ಶಾಸ್ತ್ರಗಳನ್ನ ರಚನೆ ಮಾಡಿದ್ದಾರೆ. ಇದರ ಜೊತೆಗೆ ನನಗೆ ಈ ಗ್ರಂಥಗಳನ್ನು ಓದುವಾಗ ಮತ್ತು ಅಪ್ಪಾಜಿಯವರು ನನ್ನ ಜೊತೆಗೆ ಚರ್ಚೆ ಮಾಡುವಾಗ, ಅವರ ಮುಖ್ಯವಾಗಿ ನಾನು ಕೇಳುವಾಗ ಅವರಿಗೆ ಸೆನ್ಸ್ ಆಫ್ ಹ್ಯೂಮರ್ ಅಂತ ಕರೀತಾರೆ. ನಿಜ ಶಿವಿಗಳಲ್ಲಿ ಎಷ್ಟು ಪ್ರಜ್ಞೆ ಇದೆ ಅಂತಂದ್ರೆ ಅವರಿಗೆ ಈಗ ಯಾರಿಗಾದ್ರೂ ಒಂದು ಬೋಧನೆ ಮಾಡಬೇಕು, ಏನಾದ್ರೂ ಯಾರಿಗಾದ್ರೂ ಒಂದು ವಿಷಯವನ್ನು ತಿಳಿಸ್ಬೇಕು, ಯಾರಿಗಾದ್ರೂ ಒಂದು ನೀತಿ ಮಾತನ್ನು ಹೇಳ್ಬೇಕಾಗಿತ್ತು ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಅದು ಸ್ವಲ್ಪ ಕಠೋರವಾಗಿ ಹೇಳುವಂತಹ ವಾಡಿಕೆ ಇರ್ತದೆ. ಆದರೆ ನಿಜ ಶಿವಿಗಳಲ್ಲಿ ಜೀವಾತ್ಮರಿಗೆ, ಈ ಜೀವಿಗಳಿಗೆ, ಈ ಮನುಷ್ಯರಿಗೆ ಬಳಸುವಂತ ಕೆಲವೊಂದಿಷ್ಟು ಪದಗಳನ್ನ ಅಲ್ಲಿ ಕೋಗಿಲೆ ಅನ್ನುವಂಥ ಪದವನ್ನ ಬಳಸ್ತಾರೆ.
ಹೌದು, ಮನಸ್ಸಿಗೆ.
ಮನಸ್ಸಿಗೆ, ಆ ಜೀವನಿಗೆ ಕೋಗಿಲೆ ಅಂತಂದ್ರೆ ಬಹಳಷ್ಟು ಸುಮಧುರವಾದಂಥ ಕಂಠವನ್ನು ಉಳ್ಳಂಥ ಒಂದು ಸಾಧುವಾದಂಥ ಪಕ್ಷಿ, ಕ್ರೂರ ಪಕ್ಷಿ ಅಲ್ಲ, ಸಾಧು ಪಕ್ಷಿ, ಅಷ್ಟೇ ಸುಮಧುರವಾದಂಥ ಒಂದು ಕಂಠ ಧ್ವನಿ ಉಳ್ಳಂಥ ಪಕ್ಷಿ. ಆ ಪಕ್ಷಿಗೆ ಹೋಲಿಕೆ ಮಾಡ್ತಾರಂದ್ರೆ ಆ ಮನುಷ್ಯನಾದಂಥ ಕೋಗಿಲೆ ಅಥವಾ ಕೋಗಿಲೆ ರೂಪವಾಗಿರುವಂಥ ಮನುಷ್ಯ, ಇದು ಸಂಬೋಧನೆ ಮಾಡೋದು ಅಂತಹದ್ದೇನಿದೆಯಲ್ಲ, ನಿಜಕ್ಕೂ ಇದು ಯಾವ ಕವಿಗಳಿಗೆ ಅದು ಒಲಿದಿದೆಯೋ ನಂಗೆ ಗೊತ್ತಿಲ್ಲ. ಸ್ವಲ್ಪ ಈ ತರ ವಿಚಾರಗಳನ್ನ ಇನ್ನೂ ನಮ್ಮ ಮಹಾನ್ ಮಹಾನ್ ಸಾಹಿತಿಗಳು, ಕವಿಗಳು ಇದರಲ್ಲಿ ಇರ್ತಕ್ಕಂಥ ಅವರ ಪದಪ್ರಯೋಗ, ಆ ಪದಪ್ರಯೋಗದ ಔಚಿತ್ಯವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಕವಿಗಳು ಬರಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಒಂದು ವಿಷಯ ಏನಂತಂದ್ರೆ, ಇದೇ ಕೋಗಿಲೆ ಅನ್ನುವಂಥ ಪದ್ಯದಲ್ಲಿ ನಾವು ಯಾರಿಗಾದ್ರೂ ಒಂದು ಉಪದೇಶವನ್ನು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅವಾಚ್ಯ ಶಬ್ದಗಳನ್ನು ಕೂಡ ಬಳಸ್ತಾ ಇರ್ತೀವಿ ಆಡು ಮಾತಿನೊಳಗೆ. ಅವರು ಕೂಡ ಇದೇ ಪದ್ಯದಲ್ಲಿ ಬಹಳಷ್ಟು ಕರ್ಣ ಕಠೋರವಾಗಿರ್ತಕ್ಕಂಥ ಒಂದು ಬೈಗುಳವನ್ನ ಬೈದಿದ್ದಾರೆ. ಆದರೆ ಅದನ್ನು ಓದಿದಾಗ ಯಾರಿಗೂ ಕೂಡ ಅದು ಅವಾಚ್ಯ ಶಬ್ದ ಅಂತ ಅನ್ಸೋದಿಲ್ಲ. ಅರ್ಥ ಮಾಡ್ಕೊಂಡವನಿಗೆ ಮಾತ್ರ ಅವಾಚ್ಯ ಅಂತ ಅನ್ಸದೆ. ಅಂದ್ರೆ ಒಂದು ಅವಾಚ್ಯವಾಗಿರುವಂತ ಶಬ್ದವನ್ನು ಕೂಡ ಎಲ್ಲರಿಗೂ ಕೂಡ ಮನದಟ್ಟ ಆಗಿರ್ಬೇಕು, ಮನಸ್ಸಿಗೆ ಗಾಯ ಆಗಿರಬಾರ್ದು, ನೋವು ಆಗಿರಬಾರ್ದು ಅನ್ನುವಂಥದ್ದನ್ನು ಪರಪುಟ್ಟನೆಂಬರು ಕೋಗಿಲೆ.
ಹೋಗಿದೆ.
ಈ ಶಬ್ದ ಇದೆಯಲ್ಲ, ಇದು ನಾವೆಲ್ಲ ಆಡು ಮಾತಿನೊಳಗೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ಕೊಂಡು ಬರ್ತೀವಿ.
ಹಾಂ,
ಆದ್ರೆ ನಿಜಗುಣ ಶಿವಯೋಗಿಗಳು ಹೇಳಬೇಕಾದಂಥ ಲೋಕಾರೂಢಿಯಾದಂತಹ ಸ್ಥಳೀಯ ಗ್ರಾಮೀಣ ಮಟ್ಟದಲ್ಲಿ ಬಳಸ್ತಕ್ಕಂಥ ಪದವನ್ನೇ ಅದನ್ನು ಸಾಹಿತ್ಯಾತ್ಮಕವಾಗಿ ಜನರಿಗೆ ತಿಳಿಸುವಂತಹದ್ದಿಲ್ಲ, ಸೆನ್ಸ್ ಆಫ್ ಹ್ಯೂಮರ್ ಇದು. ಇಂಥ ಕಲ್ಪನೆ ಬಹುಶಃ ನಾನು ಯಾರಲ್ಲೂ ಕೂಡ ನೋಡಿಲ್ಲ. ನಾನು ಪಂಪ, ರನ್ನ, ಜನ್ನ ಎಲ್ಲ ಈ ಕವಿಗಳ ಕುರಿತಾಗಿ ಸಂಕ್ಷಿಪ್ತವಾದ ಕೆಲವಷ್ಟು ಅಧ್ಯಯನವನ್ನು ಮಾಡಿದ್ದೀನಿ. ಆದರೆ ಈ ಶಿವಯೋಗಿಗಳಿಗೆ ಪದಗಳ ಪ್ರಯೋಗ ಮಾಡತಕ್ಕಂಥದ್ದು ಸುಮ್ಮನೆ ಸಹಜವಾಗಿರ್ತಕ್ಕಂಥದ್ದು ಹೇಳ್ತಿದ್ದೀನಿ. ಯಾಕಂದ್ರೆ ಆಳವಾದಂಥ ವಿಷಯ ಜ್ಞಾನ ನನಗೆಲ್ಲ ಸ್ವಲ್ಪ ನಾನು ಓದಿದ್ರ ಬಗ್ಗೆ, ನನಗೆ ಹೊಳೆದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಿದ್ದೀನಿ. ಹೀಗೆ ಹೀಗೆ ಹೇಳ್ತಾ ಹೇಳ್ತಾ ಪ್ರತಿಯೊಬ್ಬ ಗುರು ಅಂತಂದ್ರೆ ಹೇಗಿರಬೇಕು, ಶಿಷ್ಯರು ಅಂತ ಹೇಗಿರಬೇಕು, ಮುಮುಕ್ಷುಗಳಾದಂಥವರ ಲಕ್ಷಣಗಳೇನು ಎಲ್ಲವನ್ನೂ ಹೇಳ್ತಾರೆ. ಅದೇ ನಿಜಗುಣ ಶಿವಯೋಗಿಗಳು ಗುರುಗಳ ಒಂದು ಲಕ್ಷಣಗಳನ್ನ, ಸದ್ಗುರು ಅಂತಂದ್ರೆ ಹೇಗಿರಬೇಕು, ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸೌಂದರ್ಯತೆ, ಸುಮುಖತ್ವ, ಸುಜ್ಞಾನಗಳಿರಲವನೇ ಸೇವೆ ಗುರುವಕ್ಕುಂ ಅನ್ನುವಂಥ ಮಾತನ್ನು ಹೇಳ್ತಾರೆ. ಗುರುವಾದಂಥವನು ಹೇಗಿರಬೇಕು, ಅವನ ಲಕ್ಷಣಗಳನ್ನ ಹೇಳ್ತಾರೆ. ಅಂದ್ರೆ ಓದುಗರಿಗೆ ಅವರ ಒಂದು ಪದ್ಯಗಳನ್ನ ನಾವು ಅರ್ಥೈಸ್ಕೊಂಡು ಬಿಟ್ರೆ ಸಂಪೂರ್ಣವಾದಂಥ ನಮ್ಮ ಬದುಕಿನ ಹಲವಾರು ಪ್ರಶ್ನೆ ಉತ್ತರಗಳು ಸಿಗದೇ ಇರತಕ್ಕಂಥ ಪ್ರಶ್ನೆಗಳು ಈ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಗ್ರಂಥದಿಂದ ನಾವು ಅದನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಶಿಷ್ಯ ಹೇಗಿರಬೇಕು, ಮತ್ತೆ ಹೇಗೆ ಗುರುವಿನ ಹಲವಾರು ರೀತಿಯಾದಂಥ ಗುರುಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ಕಾಮ್ಯ ಗುರು, ಸೂಚಕ ಗುರು, ವಿಹಿತ ಗುರು, ವಾಚಕ ಗುರು, ಹೀಗೆ ಆರು ತೆರನಾಗಿರ್ತಕ್ಕಂಥ ಗುರುಗಳು ಇದ್ದಾರೆ ಎಂಬುದನ್ನು ಕೂಡ ತಮ್ಮ ಪದ್ಯದ ಮುಖಾಂತರವಾಗಿ ಹೇಳ್ತಾರೆ.
ವಾಚಕ.
ಹೀಗೆ ಅದು ಹೇಳ್ತಾ ಹೋದ್ರೆ ಇನ್ನೂ ಅಪಾರವಾದಂಥ ಜ್ಞಾನ ಸಾಗರ ಅದು. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ. ಆದರೂ ಕೂಡ ತಾವೇನೋ ಬಹಳಷ್ಟು ಆಸಕ್ತಿಯಿಂದ ನಿಜಗುಣ ಶಿವಯೋಗಿಗಳ ಬಗ್ಗೆ ಒಂದೆರಡು ಮಾತನ್ನ ಅಪ್ಪಾಜಿಯವರ ಮುಖಾಂತರವಾಗಿ ಅದನ್ನ ಕೇಳಬೇಕು. ಅದರ ಈಗಿನ ಸಮುದಾಯಕ್ಕೆ ಎಷ್ಟರ ಮಟ್ಟಿಗೆ ಅದು ತಲುಪ್ತಾ ಇದೆ, ಇನ್ನು ಎಷ್ಟರ ಮಟ್ಟಿಗೆ ತಲುಪಬೇಕಿದೆ, ಈಗ ಎಷ್ಟು ತಲುಪಿದೆ, ಇದು ಇದೇ ರೀತಿಯಾದಂತಹ ರೀತಿಯೊಳಗೆ ಮುಂದುವರೆದು ಹೋದರೆ ಎಷ್ಟರ ಮಟ್ಟಿಗೆ ನಾವು ಸಂಪೂರ್ಣವಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ, ಅವರ ಪದ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈಗ ನಾವೆಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ, ನೀವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಎಲ್ಲ ವಿಚಾರಗಳನ್ನ ಕುರಿತಾಗಿ ತಾವು ಪ್ರಶ್ನೆಯನ್ನು ಮಾಡ್ತಿದ್ದೀರಿ.
ಹೌದು.
ಅಪ್ಪಾಜಿಯವರು ಕೂಡ ಹೇಳಿದ್ದಾರೆ.
ಈಗ ಪ್ರಸ್ತುತ ಅಂದ್ರೆ ನಿಮ್ಮ ಸಹೋದರರು ಅಂದ್ರೆ ದೊಡ್ಡವರು ಬಸಲಿಂಗ ಅವರು ಕೂಡ
ಅದು ನಮ್ಮ ಬಸವಲಿಂಗಯ್ಯ ಹಿರಕಲ್ಮಠ ಕೈವಲ್ಯ ಪದ್ಧತಿ ಭಜನೆಯನ್ನ.
ನಡ್ಸ್ಕೊಂಡು ಹೊಂಟಿದ್ದಾರೆ. ಯಾಕಂದ್ರೆ ನಾನು 2 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ.
ಹೌದು, ಹಾಂ
ಸಂಗೀತ ಪಾಠಶಾಲೆಯನ್ನು ನಡೆಸೋದ್ರ ಜೊತೆಗೆ ಶಿಕ್ಷಕರಾಗಿ, ಸಂಗೀತ ಶಿಕ್ಷಕರಾಗಿ, ಹಾಗೆ ರಾಗ ತಾಳಗಳನ್ನ ಏರಿಳಿತಗಳ ಯಾರೂ ಇಲ್ಲ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ.
ಹಾಂ ಹಾಂ
ಯಾಕಂದ್ರೆ ಒಂದು ರಾಗದಲ್ಲಿ ಹಾಡಲಿಕ್ಕೆ ಎಷ್ಟೋ ಕಷ್ಟಪಡ್ತೀವಿ, ಅದನ್ನೆಲ್ಲ ನೆನಪಿಟ್ಕೊಂಡು ಕೊನೆಯ ಪದ ಪಲ್ಲವಿ ಹಿಡ್ಕೊಂಡು ಚರಣಗಳನ್ನು ಮುಗಿಸಿ ಅಂಥದ್ರಲ್ಲಿ ಏರಿಳಿತಗಳನ್ನ ಮಾಡಿ ಹಲವು ರಾಗಗಳನ್ನ ಮಾಡಿ ಮತ್ತೆ ಮೂಲ ಬಂದು ನಿಲ್ಲುವಂತ ಮಹಾನ್ ಕಲಾವಿದರು ತಮ್ಮ ಸಹೋದರ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು ಹೌದು ಹಾಂ ಹೌದು. ಅದು ನಮ್ಮ ಸಹೋದರ ಬಸವಲಿಂಗಯ್ಯ ಹಿರಕಲ್ಮಠ ಅಂತೇಳಿ ಅವರು ನೀವು ಹೇಳ್ತಕ್ಕಂತಹ ಹಲವು ರಾಗಗಳನ್ನ, 5 ರಾಗಗಳನ್ನ, ಒಂದೊಂದು ನುಡಿಗೆ ಒಂದೊಂದು ರಾಗಗಳನ್ನ, ಆ ನುಡಿಗೆ ಒಂದೊಂದು ತಾಳಗಳನ್ನ ಸಂಯೋಜನೆ ಮಾಡಿ ಹಾಡ್ತಕ್ಕಂಥದ್ದನ್ನ ಹಾಡನ್ನು ನೀವು ಕೇಳಿದಿರಿ, ಅವರ ಬಾಯಿಂದ ಬರ್ತಕ್ಕಂಥ ಹಾಡನ್ನು.
ಹಾಂ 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 ಹೌದು
ಅದು ಈ ಸಂದರ್ಭದಲ್ಲಿ ನೆನೆಸಲೇಬೇಕು ನಾವು.
ಹೌದು
ಯಾಕಂದ್ರೆ ನಮ್ಮ ಅಜ್ಜ, ನಮ್ಮ ತಾಯಿಯವರ ತಂದೆಯವರು, ಅವರು ಉತ್ತರ ಕರ್ನಾಟಕದಲ್ಲಿ ಈ ಕೈವಲ್ಯ ಪದ್ಧತಿ ಅನ್ನುವಂಥ ನಿಜಗುಣ ಶಿವಗಳ ಪದ್ಯಗಳನ್ನು ಮೊಟ್ಟ ಮೊದಲಿಗೆ ಅವರು ಪ್ರಚಾರ ಮಾಡಿದ್ದು, ಆರಂಭ ಮಾಡಿದ್ದು ಅವರೇ.
ಹಾಂ ಹೌದು
ಈ ಭಜನೆ ಕ್ಷೇತ್ರದಲ್ಲಿ ಮೊದಲಿಗೆ ತಬಲಾ ಜೊತೆಗೆ ಹಾಡ್ತಕ್ಕಂಥ ವಾಡಿಕೆ ಇರಲಿಲ್ಲ.
ಹೌದು
ನಮ್ಮ ಅಜ್ಜನವರು ಅವಕ್ಕಿಂತ ಪೂರ್ವದಲ್ಲಿದ್ದವರು ದಮಡಿ ಅನ್ನುವಂಥ ಒಂದು ವಾದ್ಯ, ಆ ದಮಡಿ ವಾದ್ಯದ ಮುಖಾಂತರವಾಗಿ ಭಜನೆಯನ್ನು ಮಾಡ್ತಾ ಇದ್ರು.
ಹೌದು ಚರ್ಮ.
ಅದು ಮುಂದುವರೆದ ಹಾಗೆ ನಮ್ಮ ವೇದಮೂರ್ತಿ ಸಿದ್ಧಗಿರಿ ಮಹಾಸ್ವಾಮಿಗಳವರು ತಬಲಾವನ್ನು ಅದ್ರ ಜೊತೆಗೆ ಈ ಭಜನೆಗೆ ಸೇರ್ಪಡೆ ಮಾಡಿಕೊಳ್ಳುವಂಥ, ಅಳವಡಿಸ್ಕೊಳ್ತಕ್ಕಂಥ ಕಾರ್ಯಕ್ಕೆ ಕೈ ಹಾಕಿದ್ರು. ಅದರ ಯಶಸ್ವಿನೂ ಆಯಿತು. ಅದರ ಜೊತೆಗೆ ಆ ಅಜ್ಜನವರು ಹಾಡುವಂಥ ಸಂದರ್ಭದಲ್ಲಿ ಕೈವಲ್ಯ ಪದ್ಧತಿ ಅಷ್ಟೊಂದು ಜನಜನಿತ ಆಗಿರಲಿಲ್ಲ, ಪ್ರಚಲಿತ ಇರಲಿಲ್ಲ. ಅದಕ್ಕೆ ರಾಗ ಸಂಯೋಜನೆ ಮಾಡಿ ತಾಳ ಸಂಯೋಜನೆ ಮಾಡಿದರು. ಅವರಿಂದ ಆರಂಭ ಆಗಿರ್ತಕ್ಕಂಥದ್ದು. ಅವರು ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ ಅನ್ನುವಂಥ ಪದ್ಯಕ್ಕೆ 5 ನುಡಿ ಪದ್ಯ ಇದು. ಒಂದೊಂದು ನುಡಿಗೆ ಒಂದೊಂದು ರಾಗ, ಒಂದೊಂದು ತಾಳಗಳನ್ನು ಸಂಯೋಜನೆ ಮಾಡಿ ಅದನ್ನು ಹಾಡಿದ್ದು. ಅದನ್ನು ಹಾಡ ನಮ್ಮ ಅಜ್ಜವರು ಕೊಟ್ಟಂತಹ ಆ ಒಂದು ಬಳುವಳಿ, ಆ ಆಶೀರ್ವಾದವೇ ನಮ್ಮ ತಂದೆಯವರಿಗೂ ಕೂಡ ಬಂತು, ವೇದಮೂರ್ತಿ ಮಲ್ಲಯ್ಯ ಮಹಾಸ್ವಾಮಿಗಳವರಿಗೆ. ತದನಂತರ ನಮ್ಮ ಸಹೋದರ ಬಸಲಿಂಗಯ್ಯನವರು ಕೂಡ ನಮ್ಮ ಅಜ್ಜನವರ ಧಾಟಿಯಲ್ಲಿ ಅವರು ಹಾಕಿರ್ತಕ್ಕಂಥ ತಾಳ ರಾಗ ಸಂಯೋಜನೆಗಳನ್ನ ಹಾಕ್ತಾ ಬಂದಿದ್ದಾರೆ.
ಅಂದ್ರೆ ತಂದೆಯವರು ಕೂಡ ರಂಗಭೂಮಿ ಕಲಾವಿದರು.
ರಂಗಭೂಮಿ ಕಲಾವಿದರು ಅವರು
ಅಂದ್ರೆ ಯಾವ ಯಾವ ನಾಟಕ?
ಹೇಮರೆಡ್ಡಿ ಮಲ್ಲಮ್ಮನ ಬಯಲಾಟದಲ್ಲಿ ಮಲ್ಲಮ್ಮನ ಪಾತ್ರವನ್ನು ಮಾಡ್ತಿದ್ದರು. ತತ್ಪೂರ್ವದಲ್ಲಿ ನಮ್ಮ ಸಿದ್ಧಗಿರಿ ಮಹಾಸ್ವಾಮಿಗಳು ಕೂಡ ಅವರು ಮಲ್ಲಮ್ಮನ ಪಾತ್ರವನ್ನು ಮಾಡ್ತಾ ಇದ್ರು. ಸತತವಾಗಿ 35 ವರ್ಷಗಳ ಪರ್ಯಂತ ಅವರು ಸೇವೆ ಮಾಡಿದರು. ನಂತರ ತಂದೆಯವರು 38 ವರ್ಷಗಳ ಪರ್ಯಂತ, ತದನಂತರ ನಮ್ಮ ಸಹೋದರ ಒಂದು 15-20 ವರ್ಷಗಳವರೆಗೆ ಆ ಸೇವೆಯನ್ನು, ಕಲಾ ಸೇವೆಯನ್ನು ಮಾಡ್ತಾ ಬಂದರು. ಹೀಗೆ ಮಾಡ್ತಾ ಭಜನೆಗೆ ಬಂದರು. ಭಜನಾ ಕ್ಷೇತ್ರದಲ್ಲಿ ನಮ್ಮ ಅಜ್ಜನವರು, ನಮ್ಮ ತಂದೆಯವರಿಂದ ನಮ್ಮ ಸಹೋದರ ಸ್ವಲ್ಪ ಮಟ್ಟಿಗೆ ಭಜನಾ ಕ್ಷೇತ್ರದಲ್ಲಿ ಹೆಸರನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಜೊತೆಗೆ ಬಹಳಷ್ಟು ಮುಖ್ಯವಾಗಿ ಸ್ಮರಣೆ ಮಾಡಬೇಕಾಗಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದರೆ ಮಹಾನ್ ಕಲಾವಿದರು, ಅವರಿಗೆ ಒಂದು ಬಿರುದು ಗಾನ ಸುಧಾಕರ ಅನ್ನುವಂಥದ್ದು ಮಹಾದೇವಪ್ಪಣ್ಣನವರು. ಅವರ ಹಾಡುಗಳನ್ನು ಹಾಡಿದ್ದನ್ನು ಕೇಳಿ, ಅವರ ಕ್ಯಾಸೆಟ್ಗಳನ್ನು ಕೇಳಿ ಕೂಡ ನಮ್ಮ ಸಹೋದರ ಬಹಳಷ್ಟು ಹಾಡುಗಳನ್ನ ಕಲಿತರು. ಜೊತೆಗೆ ಅಪ್ಪಾಜಿಯವರು, ಅದ್ರ ಜೊತೆಗೆ ಮಹಾದೇವಪ್ಪಣ್ಣ ಅವ್ರ ಜೊತೆಗೆ ಹಿನ್ನೆಲೆ ಸಾಥಿಯಾಗಿ ಕೂಡ ಅವರು ಸಾಕಷ್ಟು 15-20 ವರ್ಷಗಳ ಪರ್ಯಂತ ಸೇವೆ ಮಾಡಿದ್ದಾರೆ. ಅಂಥವ್ರ ಹಾಡುಗಳನ್ನೆಲ್ಲ ಕೇಳ್ತಾ ಕೇಳ್ತಾ ನಾವೆಲ್ಲರೂ ಬೆಳೆದು ಬಂದಿದ್ದೀವಿ. ಆ ಒಂದು ಪರಂಪರೆ ನಮ್ಮ ಕುಟುಂಬಕ್ಕೆ ಅಥವಾ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಇದು ಮೂಲ ಸಿದ್ಧಗಿರಿ ಮಹಾಸ್ವಾಮಿಗಳು, ನಂತರ ಮಹಾದೇವಪ್ಪಣ್ಣ ಹುಲ್ಯಾಳವರು, ಜೊತೆಗೆ ಪರಮಪೂಜ್ಯ ಅಜಿತ್ ಅಪ್ಪಾಜಿಯವರು, ಜೊತೆಗೆ ನಮ್ಮ ಶಿವಾಜಿ ಕಾಕಾರವರು, ಇಂಥವರ ಒಂದು ಸಂಪರ್ಕದಿಂದ ಮತ್ತಷ್ಟು ಈ ಭಜನೆ ಅನ್ನುವಂಥದ್ದು, ಕೈವಲ್ಯ ಪದ್ಧತಿ ಪದ್ಯಗಳನ್ನು ಹಾಡ್ತಕ್ಕಂಥದ್ದು ಮತ್ತಷ್ಟು ಅದು ಉತ್ತರೋತ್ತರವಾಗಿ ಬೆಳೀತಾ ಬಂತು.
ಬೆಳಕಿನ
ಈಗ ಬಂದು ಇಲ್ಲಿ ಈ ಹಂತಕ್ಕೆ ತಲುಪಿದೆ.
ಒಳ್ಳೇದಾಗಲಿ. ಯಾಕಂದ್ರೆ ಇವತ್ತಿನ ಕೈವಲ್ಯ ಪದ್ಧತಿ ಕಬ್ಬಿಣದ ಕಡಲೆ ಆಗಬಾರ್ದು. ಗಣಿತ ಏನೋ ಒಂದು ಗಾದೆ ಮಾತು ಹೇಳ್ತಾರೆ, ಗಣಿತ ಅಂದ್ರೆ ಕಬ್ಬಿನ ಕಡಲೆ ಆಗ್ತದೆ. ಎಷ್ಟೋ ಜನ ಬಿಡ್ತಾ ಇದ್ದಾರೆ. ದಯವಿಟ್ಟು ಯಾರು ಬಿಡ್ಲಿಕ್ಕೆ ಹೋಗಬೇಡಿ. ನೀವು ಮೊದಲೇ ಪದ ಆದ್ರೂ ಹಾಡಿ, ನೀವು ಬಿಡಿ ಪದನ ಹಾಡಿ, ಏನಾರ ಹಾಡಿ, ಮೊದಲಿಗೆ ಹಾಕಿಕೊಟ್ಟಂತ ನಿಜಗುಣ ಶ್ರೀಗಳ ಒಂದು ಏನೋ ಒಂದು ಫೌಂಡೇಶನ್ ಅಂತ ಕರಿತೀವಿ, ಒಂದು ದಾರಿ ಇದೆ. ಅದೇ ದಾರಿಯಲ್ಲಿ ಎಲ್ಲರೂ ಹಾಡಲಿ. ಒಂದಾದ್ರೂ ಪದನ ನಿಜಗುಣ ಅವ್ರದ್ದು ನಿಮ್ಮ ಹತ್ರ ಇರಲಿ ಅನ್ನೋದು ನಮ್ಮ ಬೇಡಿಕೆ ಆಗಿತ್ತು. ಇದುವರೆಗೆ ಭಾಗವಹಿಸಿದಂಥ ಪರಮ ಪೂಜ್ಯರು ಅವರಿಗೂ ಕೂಡ ನಾನು ಶರಣ ಶರಣಾರ್ಥಿ ಹೇಳ್ತೀನಿ. ಹಾಗೆ ನಮ್ಮ ಮಧುರಖಂಡಿಯ ಮಹಾನ್ ಕಲಾವಿದರು ಅವರು ಕೂಡ ಕೈವಲ್ಯ ಪದ್ಧತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಇದೇ ಥರ ನಮ್ಮ ಚಾನಲ್ ಮೂಲಕ ಇನ್ನಷ್ಟು ಅವರಿಗೆ ಕಾರ್ಯಕ್ರಮಗಳು ಸಿಗಲಿ. ಹಾಗೆ ಇವರ ಒಂದು ಬಳಿ ಸಂಗೀತ ಶಿಷ್ಯಂದರು ತಯಾರಾಗಿ ಇಡೀ ಕರ್ನಾಟಕ ತುಂಬ ನಿಜಗುಣ ಶಿವಗಳ ಹೆಸರು ಮತ್ತೆ ಎದ್ದು ನಿಲ್ಬೇಕನ್ನೋದು ನನ್ನ ಕಲ್ಪನೆಯಾಗಿತ್ತು. ಹೀಗಾಗಿ ಸಂದರ್ಶನಕ್ಕೆ ತಾವು ಬಂದು ಸಹಕಾರ ಕೊಟ್ಟಿದ್ದೀರಿ. ಬಹಳ ತುಂಬ ಧನ್ಯವಾದಗಳನ್ನು. ಶರಣ ಶರಣಾರ್ಥಿ.